Hi hello friends, welcome to my YouTube channel. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದ್ರೆ ಬದನೆಕಾಯಿ ಎಣ್ಣೆಗಾಯಿ ಮಾಡೋದು ಹೇಗಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಮಾಡಬೇಕಾದ್ರೆ ನೀವು ಈ ಪೌಡ್ರ್ ಮಾಡ್ಕೊಂಡ್ಬಿಟ್ರಿ ಅಂದ್ರೆ ನೀವು ಯಾವಾಗ ಬೇಕಾದರೂ ಯಾವ ಟೈಮಿಗೆ ಬೇಕಾದರೂ ಬೇಗನೆ ಎಣ್ಣೆಗಾಯಿ ಬದನೆಕಾಯಿ ಮಾಡ್ಕೋಬೋದು. ನೀವು ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಈ ಎರಡು ಐಟಮ್ನ ಪುಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕು. ನೀವು ಯಾವುದೇ ಖಾರ ಬೇಕಾಗಿಲ್ಲ, ಯಾವುದೇ ಬೇಕಾಗಿಲ್ಲ. ನೀವು ಜಸ್ಟ್ ಏನು ಒಗ್ಗರಣೆ ಕೊಡ್ತೀರಲ್ಲ ಆ ಥರ ಕೊಟ್ಟರೆ ಸಾಕು. ಅದು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ನಾನಿವತ್ತು. ಇಲ್ಲಿ ನೋಡಿ, ನಾನು ಶೇಂಗಾನ ಹುರ್ಕೊಂಡಿನಿ. ಸ್ವಲ್ಪ ಹಸಿ ಎಳ್ಳು, ನೀವು ಹಸಿ ಶೇಂಗಾ ಹಾಕ್ಕೊಡ್ರಿ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಗ್ಗರಣೆಗೆ ಒಂದು ಗಡ್ಡೆ ಟೊಮೊಟೊ, ಒಂದು ಗಡ್ಡೆ ಈರುಳ್ಳಿ ಹಚ್ಕೊಂಡಿನಿ, ಅದು ಒಗ್ಗರಣೆಗೆ. ಇದು ಮಸಾಲೆ ರುಬ್ಕೊಳ್ಳೋಕ್ಕೆ ಒಂದು ಗಡ್ಡೆ ದೊಡ್ಡದಾಗಿ ಮತ್ತು ಟೊಮೊಟೊ ಎರಡನ್ನು ಹೆರ್ಚ್ಕೊಂಡು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ನಾವು ಏನು ಪೌಡ್ರ್ ಮಾಡೋದಪ್ಪ ಅಂತಂದ್ರೆ ಹಸಿ ಶೇಂಗಾ ಮತ್ತು ಹಸಿ ಎಳ್ಳನ್ನು ಪುಡಿ ಮಾಡಿ ಇಟ್ಕೋಬೇಕು. ನಾನಿಲ್ಲೇ ಸ್ವಲ್ಪ ಹುರಿದಿದ್ದು ಹಾಕಿದೆ, ಸ್ವಲ್ಪ ಹಸಿ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನೇ ಮಿಕ್ಸಿ ಮಾಡಿ ಇಟ್ಕೋಬೇಕು. ನೀವು ಯಾವಾಗಾದರೂ ಅದು ಯೂಸ್ ಆಗುತ್ತೆ. ನೀವು ಯಾವಾಗಾದರೂ ಎಣ್ಗಾಯಿ ಮಾಡ್ತೀನಿ ಅಂದ್ರೆ ಅದನ್ನು ಇನ್ಸ್ಟಂಟಾಗಿ ಪೌಡ್ರನ್ನು ಹಾಕ್ಬೋದು. ಇಲ್ಲಿ ನಾನು ಸ್ವಲ್ಪ ಕರಿಬೇವು ಹಾಕ್ತಾಯಿಲ್ಲ, ಕೊತ್ತಂಬರಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ಇದನ್ನು ನಾನು ಮಿಕ್ಸಿ ರುಬ್ತಾ ಇದ್ದೀನಿ. ಇಲ್ಲಿ ನಾನು ಚೆನ್ನಾಗಿ ಒಂದು 10ರಿಂದ 12 ಸಣ್ಣದಾಗಿ ಬದನೆಕಾಯಿನ ತೊಳೆದು 4 ಪೀಸ್ ಮಾಡಬೇಕು ಇವನ್ನ. ಅಂದ್ರೆ ಎಣ್ಗಾಯಿ ಮಾಡೋದಕ್ಕೆ ನಾವು ಹೇಗೆ ಕಟ್ ಮಾಡ್ತೀವೋ ಆ ಥರ ಕಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಶೇಂಗಾ ಮತ್ತು ಎಳ್ಳನ್ನು ಪುಡಿ ಮಾಡಿಟ್ಕೊಂಡಿದ್ದೆ. ಅದರೊಳಗೆ ನಾನು ಸ್ವಲ್ಪ ಉಪ್ಪು, ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ನೀರನ್ನು ಹಾಕಿ ಕಲಸಬೇಕು. ಇದಕ್ಕೆ ಯಾವುದು ಅರ್ಶಿನ ಪುಡಿ, ಯಾವುದೇ ಮಸಾಲೆನೂ ಬೇಕಾಗಿಲ್ಲ, ಇದಿಷ್ಟೇ ಸಾಕು. ಇವೆರಡು ಐಟಮ್ ಇದ್ರೇ ಅಷ್ಟು ಚೆನ್ನಾಗಿ ಬರುತ್ತೆ ಎಣ್ಗಾಯಿ ಬದನೆಕಾಯಿ. ನಿಮ್ಗೆ ಜಾಸ್ತಿ ಎಣ್ಣೆನೂ ಬೇಕಾಗಿಲ್ಲ. ಇದನ್ನ ಒಂದು ಕಡೆ ಮಾಡಿಕೊಂಡು ಈ ಥರ ನೋಡಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ನಾವೇನು ಪೇಸ್ಟ್ ರೆಡಿ ಮಾಡಿದ್ವಲ್ಲ ಅದನ್ನು ಬದನೆಕಾಯಿ ಒಳಗೆ ಫಿಲ್ ಮಾಡಬೇಕು. ಅಷ್ಟು ಈ ಥರ ಹಿಂದ್ಗಡೆ ತುಂಬನ್ನು ತೆಗಿಬೇಕು, ಇಲ್ಲಾಂದರೆ ಚೆನ್ನಾಗಿರಲ್ಲ. ಈ ಥರ ಚೆನ್ನಾಗಿ 4 ಭಾಗ ಮಾಡಿ ಕಟ್ ಮಾಡ್ಕೋಬೇಕು. ಅದರೊಳಗೆ ನಾವೇನು ಪೇಸ್ಟ್ ಮಾಡಿರ್ತೀವಲ್ಲ ಅದನ್ನು ಫಿಲ್ ಮಾಡಬೇಕು. ಇದ್ರಾಗ ಚೆನ್ನಾಗಿರುತ್ತೆ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ ಕೊನೆವರೆಗೂ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನು ಇನ್ಸ್ಟಂಟ್ ಹೇಗೆ ಎಣ್ಗಾಯಿ ಬದನೆಕಾಯಿ ಪೌಡ್ರ್ ಮಾಡೋದಂತ ಹೇಳ್ಕೊಟ್ಟೀನಿ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ಇಲ್ಲಿ ನೋಡಿ, ನಾವು ಒಗ್ಗರಣೆಗೆ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕಬೇಕು.
ಸ್ವಲ್ಪ ಸಿಡಿದ ಮೇಲೆ, ಸ್ವಲ್ಪ ಚಟಪಟ ಅಂದಮೇಲೆ ನಾವೇನು ಈರುಳ್ಳಿ ಹೆಚ್ಕೊಂಡಿದ್ವಲ್ಲ, ಒಂದು ಗಡ್ಡೆ ಈರುಳ್ಳಿನ ಹಾಕಬೇಕು ಮತ್ತು ಟೊಮೊಟೊ. ಇದಕ್ಕೆ ಜಾಸ್ತಿ ಯಾವ ಐಟಮ್ಸು ಬೇಕಾಗಿಲ್ಲ, ನಿಮ್ಗೆ ಅದೊಂದು ಪೌಡ್ರ್ ಇದ್ದರೆ ಸಾಕು. ಅಂದರೆ ಇನ್ಸ್ಟಂಟ್ ಪೌಡ್ರ್ ಇದ್ರೆ ಸಾಕು. ಆ ಪೌಡ್ರ್ ಮಾಡಿಕೊಂಡ್ರೆ ಅಂದ್ರೆ ನೀವು ಎನಿ ಟೈಮ್ 5 ನಿಮಿಷದೊಳಗೆ ಎಣ್ಣೆಗಾಯಿ ಬದನೆಕಾಯಿ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಸ್ವಲ್ಪ ಎಣ್ಣೆಯಾಗ ಕುದಿಯೋಕೆ ಬಿಡಬೇಕು. ಇದಕ್ಕೆ ನಾವು ಸ್ವಲ್ಪ ಗರಂ ಮಸಾಲ ಹಾಕಬೇಕು. 1 ಚಮಚ ಆಗುವಷ್ಟು ಗರಂ ಮಸಾಲ ಮತ್ತು ಸ್ವಲ್ಪ ಅರಿಶಿನ ಪೌಡ್ರು, ಅರಿಶಿನ ಪುಡಿ, ಸ್ವಲ್ಪ ಅಚ್ಕಾರದ ಪುಡಿ. ನಾವೀಗ ಆಲ್ರೆಡಿ ಪೌಡ್ರ್ ಒಳಗೆ ಮಿಕ್ಸ್ ಮಾಡಿ ಬದನೆಕಾಯಿ ಒಳಗೆ ತುಂಬಿರ್ತೀವಿ. ನಿಮ್ಗೆ ಖಾರ ಜಾಸ್ತಿ ಬೇಕಂದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಸಣ್ಣ ಉಪ್ಪಾದರೂ ಹಾಕಿ, ದೊಡ್ಡ ಉಪ್ಪನ್ನೇ ಹಾಕಿರಿ. ಯಾಕಂದ್ರೆ ನಾವು ಎಲ್ಲ ಮಸಾಲೆ ಹಾಕಿ ರುಬ್ತಾ ಇದ್ವಲ್ಲ, ಚೆನ್ನಾಗಿ ಕುದೀತೈತಿ. ದೊಡ್ಡ ಉಪ್ಪನ್ನೇ ಹಾಕಿ. ಈಗ ನಾವೇನು ಫಿಲ್ ಮಾಡಿ ಇಟ್ಕೊಂಡಿದ್ವಲ್ಲ ಬದನೆಕಾಯನ್ನು, ಅವೆಲ್ಲವನ್ನು ಸ್ವಲ್ಪ ನೀರು ಹಾಕ್ದೇನ ಫ್ರೈ ಮಾಡಬೇಕು ಇವನ್ನ. ನೋಡಿ, ಸ್ವಲ್ಪ ಚೆನ್ನಾಗಿ ಕಲಸ್ಬೇಕು ಇದ್ರೊಳಗೆ. ಕಲಸಿದ ಮೇಲೆ ನಾವೇನು ಉಳ್ಳಾಗಡ್ಡಿ ಮತ್ತು ಟೊಮೊಟೊ ಕೊತ್ತಂಬರಿ ಹುರಿದೇನು ಮಿಕ್ಸಿಗೆ ಹಾಕಿದ್ವಲ್ಲ, ಅದನ್ನು ಇದಕ್ಕೆ ಹಾಕಬೇಕಾಗತ್ತೆ. ಅದಕ್ಕಿಂತ ಮೊದಲು ಇದನ್ನು ನಾವೇನು ಫಿಲ್ ಮಾಡಿ ಇನ್ನೂ ಶೇಂಗಾ ಪುಡಿ ಅದೆಲ್ಲ ಉಳಿದಿತ್ತು, ಅದನ್ನೆಲ್ಲ ಸ್ವಲ್ಪ ನೀರನ್ನು ಚೆನ್ನಾಗಿ ತೊಳೆದು ಹಾಕಬೇಕು. ಏನೂ ವೇಸ್ಟ್ ಆಗಲ್ಲ ಇಲ್ಲಿ. ನೋಡಿ, ನಾನು ಇದನ್ನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿಗೆ ಹಾಕಿದ್ದು ಟೊಮೊಟೊ ಮತ್ತು ಉಳ್ಳಾಗಡ್ಡಿ ಕೊತ್ತಂಬರಿ ಮಿಕ್ಸಿಗೆ ಹಾಕಿದ್ದು ಹಾಕಿ ಇದು ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಸ್ವಲ್ಪ ಮೇಲೆ ಕೊತ್ತಂಬರಿ ಅಲಂಕಾರಕ್ಕೆ ಹಾಕಬೇಕು. ಇದು ಚೆನ್ನಾಗಿ ಕುದ್ರೆ ಕೊತ್ತಂಬರಿ ಸ್ಮೆಲ್ಲೂ ಚೆನ್ನಾಗಿರುತ್ತೆ. ಮತ್ತು ಇದು ಯಾವಾಗ ಎಲ್ಲಿ ತನಕ ಕುದಿಬೇಕಪ್ಪ ಅಂದರೆ ಇದು ತಿಕ್ನೆಸ್ ಬರಬೇಕು. ಇದೆಲ್ಲ ನೀರು ಹೋಗಿ ಗಟ್ಟಿ ಆಗಬೇಕು. ನಾವು ಎಣ್ಣೆ ಒಳಗೆ ಸ್ವಲ್ಪ ಬದನೆಕಾಯಿ ಫ್ರೈ ಮಾಡೋದ್ರಿಂದ ಜಾಸ್ತಿ ಹೊತ್ತು ಕುದಿಸೋದು ಬೇಕಾಗಿಲ್ಲ. ನೋಡಿರಿ, ಈ ಥರ ತಿಕ್ನೆಸ್ ಬರಬೇಕದು, ಗಟ್ಟಿ ಆಗಬೇಕು. ಅಂದಾಗೆ ಬದನೆಕಾಯಿ ತಿನ್ನೋಕೆ ತುಂಬ ಟೇಸ್ಟ್ ಆಗುತ್ತೆ. ಬದನೆಕಾಯಿ ಜಾಸ್ತಿನೂ ಕುದಿಲೂಬಾರ್ದು, ಸ್ವಲ್ಪ ಜಾಸ್ತಿ ಅಂದರೆ ಏನು ಗಟ್ಟಿನೂ ಇರಬಾರ್ದು. ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ಧನ್ಯವಾದಗಳು.